ಗಡಿನಾಡು, ಹೊರನಾಡು ಹೀಗೆಲ್ಲ ವಿಶ್ಲೇಷಣೆ ಮಾಡ್ತೇವೆ. ಆದರೆ ತವಳವನಾಡಿನ ದಕ್ಷಿಣದ ಭಾಗದ ಒಂದು ಪರಮ ಪವಿತ್ರ ಪುರಾಣ ಪ್ರಸಿದ್ಧ ಕ್ಷೇತ್ರ ಅದು ಕಣ್ವತೀರ್ಥ, ಕಣ್ವ ಮುನಿಗಳಿಂದಲೇ ಆರಾಧಿಸಲ್ಪಟ್ಟಂಥ ಸ್ಥಳ ಅಂತ ಹೇಳುವಂಥ ಪ್ರತೀತಿ. ಇವತ್ತು ಅದೇ ದಕ್ಷಿಣ ಭಾಗದ ತುತ್ತ ತುದಿಯ ಮಧೂರು ಮದನಂತೇಶ್ವರ ಮಧ್ಯ ಮಧು ಮಧೂರು ಗಣಪತಿಯ ಬ್ರಹ್ಮಕಲಶೋತ್ಸವದ ಸಂದರ್ಭಗಳು ಆಗ್ತಾ ಇದೆ. ಈ ಪುರಾಣ ಪ್ರಸಿದ್ಧ ಕ್ಷೇತ್ರ ಆ ಕಾಲದಲ್ಲಿ ಬಹುಶಃ ತಮಗೆಲ್ಲ ತಿಳಿದ ಹಾಗೆ ಇದು ಸುಮಾರು ಸಾವಿರಾರು ವರ್ಷಗಳ ಹಿಂದಿನ ಕ್ಷೇತ್ರಗಳು, ಭಾರತದ ಪ್ರಸಿದ್ಧ ಪುರಾಣ ಕ್ಷೇತ್ರಗಳಲ್ಲಿ ಒಂದು ಅಂತ ಉಲ್ಲೇಖಿತವಾಗಿದೆ ಭಾರತದ ಇತಿಹಾಸದ ಭೂಪಟದಲ್ಲಿ. ಅಲ್ಲಿ ಇರುವ ಒಂದು ದೊಡ್ಡ ಅಶ್ವತ್ಥ ಮರ, ಕಣ್ವ ಮಹರ್ಷಿಗಳು ಆ ನಂತರದಲ್ಲಿ ಅವರು ತಪಸ್ಸು ಮಾಡ್ತಿರುವ ಸ್ಥಳದಲ್ಲಿ ಎಲ್ಲ ಅಶ್ವತ್ಥ ಮರಗಳ ಎಲೆಗಳು ಅಲ್ಲಾಡುತ್ತಿರುವುದು ನೋಡಬಹುದು. ಇಂದಿಗೂ ಅಶ್ವತ್ಥದ ಮರದ ಎಲೆ ಋಷಿಗಳ ಒಂದು ಆದೇಶದಂತೆ ಅದರ ವಿಜಯಧ್ವಜರು ತದನಂತರದ ಇದು ಮಾಡಿದವರು, ತಪಸ್ಸು ಮಾಡಿದವರು, ಆ ಅಶ್ವತ್ಥದ ಮರದ ಎಲೆ ಅಲ್ಲಾಡ್ತಾ ಇಲ್ಲ. ಸಮುದ್ರ ತೀರ ಆ ಕಡೆಯಲ್ಲಿ ಇರುವಂಥದ್ದು, ಸಮುದ್ರ ತೀರದ ತೆರೆಗಳು ಹೆಚ್ಚು ಜೋರಾದ ತೆರೆಗಳು ಅಲ್ಲಿ ಬರುವಂಥದ್ದಿಲ್ಲ, ಶಾಂತ ಸಮುದ್ರ. ನಮ್ಮ ಈ ಕದ್ರಿ ಅಥವಾ ಈ ಪರಿಸರದ ಎಲ್ಲ ದೇವಡಿಗ ಬಂಧುಗಳು ಇಂಥವರಿಗೆಲ್ಲ ಮೂಲಸ್ಥಾನ, ಗೌರವಾನ್ವಿತ ವೀರಪ್ಪ ಮೊಯ್ಲಿಯವರಿಗೆ ಮೂಲಸ್ಥಾನ ಕಣ್ವತೀರ್ಥದ ಪ್ರದೇಶ ಅಂತ ಹೇಳುವಂಥದ್ದು ಒಂದು ನಂಬಿಕೊಂಡದ್ದು ತವಳವ ಪ್ರದೇಶದ ಒಂದು ವಿಶಿಷ್ಟವಾದಂಥ ಭೂಭಾಗ. ಅಲ್ಲೇ ಪಕ್ಕದಲ್ಲೇ ದೈವಾರಾಧನೆಯ ಒಂದು ಪ್ರಸಿದ್ಧ ಮಾಡ ಕ್ಷೇತ್ರ, ಸರ್ವಧರ್ಮ ಸಮನ್ವಯದಿಂದ ನಡೆಯುವಂಥದ್ದು ಅಲ್ಲೇ ಪಕ್ಕದಲ್ಲೇ ಇದೆ. ಪೇಜಾವರ ಮಠದ ಆಡಳಿತಕ್ಕೊಳಪಟ್ಟಂತ ಮಠ ಅದು ಪೇಜಾವರ ಮಠದಿಂದ ಮೂಲ ಅಲ್ಲ, ಅದು ಹಿಂದಿನಿಂದ ಇದ್ದ ಕ್ಷೇತ್ರ. ಇವತ್ತು ಅದರ ಆಡಳಿತಕ್ಕೊಳಪಟ್ಟ ಸ್ಥಳ. ಉಡುಪಿಯ ಅಷ್ಟಮಠಗಳ ಎರಡೆರಡು ಯತಿಗಳ ಒಂದು ದ್ವಂದ್ವದ ಚಿಂತನೆ ಅದು ಆದದ್ದು ಆ ಕಣ್ವತೀರ್ಥ ಮಠದ ಈ ಮುಂಭಾಗದಲ್ಲಿ ಇರುವಂತಹ ಇನ್ನೊಂದು ಅಶ್ವತ್ಥ ಮರದ ಕಟ್ಟೆಯ ಬುಡದಲ್ಲಿ ದ್ವಂದ್ವ ಅಶ್ವತ್ಥ ಕಟ್ಟೆ ಅಂತ ಹೇಳ್ಕೊಂಡೆ ಅಲ್ಲಿ ಹೆಸರು. ಹಾಗಾಗಿ ಉಡುಪಿಯ ಪರ್ಯಾಯ ಕುತ್ಕೊಳ್ಳುವಂಥ ಎಲ್ಲ ಸ್ವಾಮಿಗಳು ಅಲ್ಲಿಗೆ ಬಂದು ಹೋಗುವಂಥದ್ದು. ಮಧ್ಯಂತರದ ಕಾಲಘಟ್ಟದಲ್ಲಿ ನಾನು ಇತ್ತೀಚೆಗೆ ಹೇಳುವುದಿದ್ರೆ, ಪ್ರಸ್ತುತ ಅಯೋಧ್ಯೆಯ ವಿಶ್ವಸ್ತರಾದಂಥ ಪೇಜಾವರ ಶ್ರೀಗಳು, ಪ್ರಸ್ತುತ ಶ್ರೀಗಳು ಅಯೋಧ್ಯೆಯಲ್ಲಿ ಅವರು ಪ್ರಾಣ ಪ್ರತಿಷ್ಠೆಗೆ ಹೋಗುವ ಮೊದಲು ಕಣ್ವತೀರ್ಥದಲ್ಲಿ ಸಮುದ್ರ ಸ್ನಾನ ಮಾಡಿ ಅಲ್ಲಿಯ ರಾಮಾಂಜನೇಯ ದೇವರಿಗೆ ಮತ್ತು ಅಲ್ಲಿಯ ಈಶ್ವರ ದೇವರಿಗೆ ಪ್ರಾರ್ಥ ಆಂಜನೇಯ ದೇವರಿಗೆ ನಮಸ್ಕರಿಸಿ ಅವರು ಇಲ್ಲಿಂದಲೇ ಅವರು ಹೊರಟದ್ದು, ಈ ತವಳುವ ಪ್ರದೇಶದಿಂದ ಹೊರಟದ್ದು. ಇದು ಈಗಿನ ಪ್ರದೇಶ ತಂದ. ಮಧ್ಯಂತರದಲ್ಲಿ ಜಿಲ್ಲೆಗಳು ಬೇರೆ ಆದಾಗ ಆ ಪ್ರದೇಶ ಸ್ವಲ್ಪ ಎಲ್ಲ ದೃಷ್ಟಿಯಿಂದ ಹಿಂದುಳಿದಿತ್ತು. ಕೇವಲ ಕೃಷಿ ಕೂಲಿ ಕಾರ್ಮಿಕರು ಮತ್ತು ಕೂಲಿ ಕಾರ್ಮಿಕರಿಗೆ ಮಾತ್ರ ಸೀಮಿತವಾಗಿದ್ದು, ಅಲ್ಲಿರುವ ಒಂದರ್ಥದ ವಿದ್ಯಾವಂತರುಗಳೆಲ್ಲ ಮಂಗಳೂರು ಈ ಪರಿಸರದಲ್ಲಿ, ಸುಭಾಷ್ ಇವರೆಲ್ಲ ಈ ಪ್ರದೇಶಕ್ಕೆ ಬಂದು ನೆಲೆಯಾದರು. ಮಧ್ಯದಲ್ಲಿ ರೈಲ್ವೆ ಟ್ರ್ಯಾಕ್ ಬರ್ತದೆ. ಎಲ್ಲಿಯ ತನಕ ಅಂತ ಹೇಳಿದ್ರೆ ಸುಮಾರು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಇರುವಂತಹ ವ್ಯವಸ್ಥೆ.
ಬೇರೆ ಬೇರೆಯ ಜೀರ್ಣೋದ್ಧಾರಗಳು ಶ್ರೀಗಳ ಉಪಸ್ಥಿತಿಯಾದ ನಂತರ ಇವತ್ತು ಸುಸಜ್ಜಿತವಾದಂತಹ ಕಲ್ಯಾಣ ಮಂಟಪ, ವಿಶೇಷವಾಗಿ ಉತ್ತರ ಕರ್ನಾಟಕದ ಜನ ಬಂದು ಅಲ್ಲಿಯೇ ನೆಲೆ ನಿಂತು ಭಾಗವತ ಸಪ್ತಾಹ ಇಂಥದ್ದನ್ನೆಲ್ಲ ಮಾಡ್ತಾ ಇದ್ದಾರೆ. ಪೂರ್ಣ ವ್ಯವಸ್ಥಿತವಾದಂಥ ಒಂದು ಪುಣ್ಯಪ್ರದ ಜಾಗ. ಪಕ್ಕದಲ್ಲಿರುವ ಈಶ್ವರ ದೇವಸ್ಥಾನವು ಊರಿನವರ ಸಹಕಾರ, ಪರವೂರ ಸಹಕಾರ, ಶ್ರೀಗಳ ಒಂದು ಮುತುವರ್ಜಿಯಲ್ಲಿ ಅತ್ಯದ್ಭುತವಾಗಿ ಜೀರ್ಣೋದ್ಧಾರಗೊಂಡಿದೆ. ಪಕ್ಕದಲ್ಲಿರುವ ನಾಗನಕಟ್ಟೆ ಬಹುಶಃ ಹಿಂದೆ ನಾಗಮಂಡಲ ಅಂತ ಹೇಳುವಂಥದ್ದು ನೇತ್ರಾವತಿಯ ಕಡೆಗೆ ಆ ಕಡೆಗೆ ಇರಲಿಲ್ಲ. ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನೇತ್ರಾವತಿ ನದಿ ಅಂತ ಆ ಕಡೆ ಆದದ್ದು ಉಳ್ಳಾಲದ ನಾಗಮಂಡಲ, ಅದು ಬಹುಶಃ ನಿಮಗೆ ಇತಿಹಾಸ ಗೊತ್ತಿರಬೇಕು. ತದನಂತರ ಅಲ್ಲಿ ತಲಪಾಡಿಯಲ್ಲಿ ಒಂದು ನಾಗಮಂಡಲ ಆಯಿತು, ಇದು ದೊಡ್ಡ ಮನೆಯಲ್ಲಿ. ಇವತ್ತು ಆ ಪ್ರದೇಶದಲ್ಲಿ ನೇತ್ರಾವತಿ ನದಿಯ ದಕ್ಷಿಣ ಭಾಗದಲ್ಲಿರುವಂತಹ ಕಣ್ವತೀರ್ಥ ಮಠದಲ್ಲಿ ಊರಿನ ಜನರ ಒಂದು ಪ್ರೇರಣೆ ಕಾಣ್ತದೆ. ಅದು ಯಾವುದೇ ಸ್ವಾಮಿಗಳ ಆದೇಶ ಅಂತ ನಾನು ಹೇಳಿಕ್ಕೆ ಹೋಗುದಿಲ್ಲ. ಊರಿನ ಜನರ ಪ್ರೇರಣೆ ನಮ್ಮ ಒಂಜಿ ಮೂಲೊಂಜಿ ನಾಗಮಂಡಲ ಮಲ್ಪೋಡು ಅಂತ ಹೇಳ್ಕೊಂಡು ಒಳ್ಳೆ ರೀತಿಯ ಅಲ್ಲಿಯ ಶ್ರಮಿಕ ವರ್ಗದ ಬಂಧುಗಳು ಸೇರಿಕೊಂಡು ಊರ ಪರೂರ ಸಹಕಾರದಿಂದ ವ್ಯವಸ್ಥಿತವಾದಂಥ ನಾಗಮಂಡಲವನ್ನು ಆಯೋಜನೆ ಮಾಡಿದ್ದಾರೆ. ನಾಡಿದ್ದು ಇಪ್ಪತ್ತೆರಡನೆಯ ತಾರೀಕು ಮುಂಜಾನೆ ಅಲ್ಲಿ ಸೇವಾದಿಗಳು, ಪೂಜ್ಯ ಪೇಜಾವರ ಶ್ರೀಗಳು, ಸುಬ್ರಹ್ಮಣ್ಯ ಶ್ರೀಗಳು ಅವರ ಪಟ್ಟದ ದೇವರ ಪೂಜೆ, ಅಶ್ಲೇಷ ಬಲಿ ಇದೆಲ್ಲದರೊಂದಿಗೆ ಸಂಪನ್ನಗೊಂಡು ಬೆಳಿಗ್ಗೆ ಹತ್ತು ಗಂಟೆಗೆ ಸಭಾ, ಹತ್ತು ಹತ್ತು ಗಂಟೆಗೆ ಹತ್ತುವರೆ ಗಂಟೆಗೆ ಸಭಾ ಕಾರ್ಯಕ್ರಮ. ಗೌರವಾನ್ವಿತ ಮೊಯ್ಲಿಯವರು ಮತ್ತು ಇನ್ನಿತರ ಅತಿಥಿಗಳು ಎಲ್ಲ ಬರಲಿಕ್ಕಿದ್ದಾರೆ. ಸಂಜೆ ಆ ಒಡಿಯೂರು ಶ್ರೀಗಳು ಇವರೆಲ್ಲ ಬರಲಿಕ್ಕಿದ್ದಾರೆ. ಸಂಜೆ ಆರು ಗಂಟೆಗೆ ಸರಿ ಮತ್ತು ಪ್ರಸಾದ ಭೋಜನದ ವ್ಯವಸ್ಥೆಗಳು ಇದೆ. ಸಂಜೆ ಆರು ಗಂಟೆಗೆ ಸರಿಯಾಗಿ ಹಾಲಿಟ್ಟು ಸೇವೆ ನಡಲಿಕ್ಕಿದ್ದು, ಏಳರಿಂದ ಹಾಲಿಟ್ಟು ಸೇವೆ ಪ್ರಸಾದದಿಂದ ಮೊದಲುಗೊಂಡು ಏಳರಿಂದ ನಾಗಮಂಡಲ ಹತ್ತು ಗಂಟೆಗೆ ಸರಿಯಾಗಿ ಅದು ಸಮಾಪನಗೊಳ್ಳಲಿಕ್ಕಿದೆ. ಹತ್ತು ಗಂಟೆಗೆ ಸರಿಯಾಗಿ ನಾವು ನಾವು ಇಷ್ಟೇ ಮಾಧ್ಯಮದ ಮುಖಾಂತರ ಕೇಳುವಂಥದ್ದು, ಉಳಿದ ವಿವರಗಳನ್ನು ಕೊಟ್ಟಿದ್ದೇವೆ. ಇದೊಂದು ಐತಿಹಾಸಿಕ ಪ್ರಸಿದ್ಧವಾದಂಥ ಸ್ಥಳ, ಶ್ರಮಜೀವಿಗಳೇ ಎಲ್ಲ ಸೇರಿಕೊಂಡು ಮಾಡುವಂಥದ್ದು. ಕಳೆದ ಒಂದು ಹದಿನೈದು ದಿವಸಗಳಿಂದ ನಾನು ಹೋಗ್ತಾ ಇದ್ದೇನೆ. ಅಲ್ಲಿ ಯುವಕ ಸಂಘದವರು ಬೇರೆ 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 ಯುವಕ ಸಂಘ ಇದೆ. ಅಲ್ಲಿ ಒಂದು ಪಕ್ಕದಲ್ಲಿ ಯುವಕ ಸಂಘ ಇದೆ, ಆಂಜನೇಯ ಯುವಕ ಸಂಘ ಇಲ್ಲಿ ಬಂದಿದ್ದಾರೆ. ಅಲ್ಲಿ ಯುವಕರ ಸ್ಫೂರ್ತಿ ನೋಡಿದ್ರೆ ಅವರು ಮತ್ತು ಕುಟುಂಬ ಶ್ರೀ ಬಳಗದವರು, ಅಂದರೆ ಅಲ್ಲಿ ಅಲ್ಲಿ ಬೇರೆ ಬೇರೆ ಬಳಗದವರು, ಅದರ ಪದಾಧಿಕಾರಿಗಳು ಬಂದಿದ್ದಾರೆ. ಅಲ್ಲಿ ಒಂದು ಶ್ರಮ ನೋಡಿದ್ರೆ ಉಂಟಲ್ಲ, ಆ ಯುವಕರು ಸೇರಿಕೊಂಡು ಬಹುಶಃ ನಾಡಿದ್ದು ಪೇಜಾವರ ಶ್ರೀಗಳಿಗೆ ಬರುವಾಗ ಒಂದು ಕಣ್ವತೀರ್ಥ ಮಠವ ಅಂತ ಹೇಳುವ ಪ್ರದೇಶವ ಅಂತ ಹೇಳುವ ಆಶ್ಚರ್ಯ ಆಗಬೇಕು. ಅಂದ್ರೆ ಆಡಳಿತಾತ್ಮಕವಾಗಿ ಅಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ ಅವರಿಗೆ. ಅದು ಆ ಕಡೆ ರೈಲ್ವೆ ಡಿಪ ಇದಕ್ಕೆ ಸಂಬಂಧ ಪಡ್ತದೆ, ಈ ಕಡೆ ಪಂಚಾಯತಿಗೆ ಸಂಬಂಧ ಬೇರೆ ಬೇರೆ. ಆದ್ರೆ ಆ ಊರಿನ ಜ ಯುವಕರು ಸೇರ್ಕೊಂಡು ಇಡೀ ಸುಮಾರು ಒಂದು ನನಗೆ ತಿಳಿದಾಗೆ ಎರಡು ಮೂರು ಎಕರೆ ಸ್ಥಳವನ್ನು ಸ್ವಚ್ಛ ಮಾಡಿದ್ದಾರೆ. ಬಹಳ ಸುಸಜ್ಜಿತವಾಗಿ ಹೊರಗಿನ ಜನರು ಬರಲಿಕ್ಕೆ ಸ್ವಾಗತದ ರೀತಿಯಲ್ಲಿ ಅದನ್ನು ತಯಾರಿ ಮಾಡಿದ್ದಾರೆ. ದಿನನಿತ್ಯ ಸಂಜೆ ಸುಮಾರು ಹತ್ತು ಹದಿನೆಂಟು ಭಜನಾ ತಂಡಗಳು, ಪ್ರತಿದಿನ ಬೇರೆ ಬೇರೆ ಭಜನಾ ತಂಡಗಳು ಅಲ್ಲಿ ಬಂದು ಸುಮಾರು ಆರು ಗಂಟೆಯಿಂದ ಏಳುವರೆ ತನಕ ಭಜನೆ ಮಾಡಿ ತದನಂತರ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಹೋಗ್ತಾ ಇದ್ದಾರೆ.